ಬಂದು ಹಿಂಗೆ ಹೋದ ಅಲ್ಲಿ ನೋಡಿ, ನಾನು ಹೇಳಿಲ್ವಾ ಸಾಹಸ ಸಿಂಹ ಸಾಹಸ. ಅಯ್ಯೋ ಅಂದರೆ ಅಕ್ಕನಂದೆ ಹೋಗೋಣ ನಾವು, ಅಕ್ಕನ ನಮಗೆ ಕರ್ಣ ಕವಚ. ಬೈ ವ್ಲಾಗ್ ನೋಡ್ತಾ ಇದ್ರೆ ಎದುರು ಬಿಡ್ರಿ, ನಾವು 3 ಜನ ಬರ್ತೀವಿ ನಿಮಗೆ. Guys, good morning, good day, another day another vlog. ಇವತ್ತಿನ ವ್ಲಾಗ್ ಏನಂದರೆ ಮೋಟೋ ಲಾಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟ್ವಿಸ್ಟ್ ಏನಂದರೆ ನನ್ನ ಗಾಡಿಗೆ ಇನ್ನೇನು ತೊಗೊಂಡು ಸ್ಟಾರ್ಟ್ ಮಾಡಬೇಕು ಗೊತ್ತಾಯ್ತು ಪೆಟ್ರೋಲ್ ಖಾಲಿ ಆಯಿತು ಅಂತ. ನಮ್ಮ ಆಪತ್ ಬಾಂಧವ ಮಿಸ್ಟರ್ ನವೀನ್ ಶೆಟ್ಟಿ ಅವ್ರ ಮನೆ ಎದುರುಗಡೆನೇ ಇದೆ ಸದ್ಯಕ್ಕೆ. ಅವನ ಹತ್ರ ಗಾಡಿ ಇಸ್ಕೊಂಡು ಹೋಗ್ತಾ ಇದ್ದೀನಿ ವಿಜಯನಗರ. ವಿಜಯನಗರ ಯಾಕೆ ಹೋಗ್ತೀನಿ ಅಂತ ಗೊತ್ತಲ್ಲ ಬೆಳಿಗ್ಗೆ. You don't know, please watch my previous vlogs. So Vijayanagar Maruti Mandir ಹತ್ರ ಸರ್ಕಲ್ ಇದೆ ಅಲ್ಲ, TTMC circle, ಅಲ್ಲಿದ್ದೀನಿ ನೋಡಿ. ಇವಾಗ ಯಾರ್ಯಾರು ಇಲ್ಲಿರೋರು ಈ ವ್ಲಾಗ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ವಿಜಯನಗರದವರು ಯಾರ್ಯಾರು ಇದ್ದರೆ. ಸೊ ಸಿಗ್ನಲ್ ಬಿಟ್ಟಿಲ್ಲ ಇನ್ನು, ಸಿಗ್ನಲಲ್ಲಿ ಪರದಾಟ ಜಂಜಾಟ. ಹೋಗು ಸೊಪ್ಪು ಸೊಪ್ಪು, ಇವರು ಸೊಪ್ಪು ಅನ್ನೋದೇ ಸ್ಟೈಲೇ ಸಖತ್ತಾಗಿರುತ್ತೆ. ಸೊಪ್ಪು ಏನೋ ಒಂಥರ ಅಂತಾರೆ ನಮ್ಮ ಮನೆ ಹತ್ರ ಅವಾಗೆಲ್ಲ ಅಂತಿದ್ರು ಶಿವಮೊಗ್ಗದಲ್ಲಿ. ಅದನ್ನ ಕೇಳಿ ನನಗೆ ಫುಲ್ ಖುಷಿ ಆಗೋದು. ಖುಷಿ ಯಾಕಾಗೋದು ಗೊತ್ತಾ? ಇಲ್ಲಾಂದರೆ ನನ್ನ ಅಂಗಡಿ ಕಳ್ಸೋರು ನಮ್ಮ ಅಮ್ಮ ಬೆಳಿಗ್ಗೆ ಕೊತ್ತಂಬರಿ ಸೊಪ್ಪು ಕರ್ಬೇವು ಸೊಪ್ಪಿಗೆ. ಎಲ್ಲ ಮಾಡಿರ್ತೀರ, ಯಾರ್ಯಾರು ಮಾಡಿದಿರ ಕಮೆಂಟ್ ಮಾಡಿ. ವಿಜಯನಗರ ಯಾವಾಗಲೂ ಹೇಳ್ತಿರ್ತೀನಿ ನೋಡಿ, ವಿಜಯನಗರ ನೋಡಿ, ಕ್ಲೈಮೇಟ್ ನೋಡಿ ಸೂಪರಾಗಿ ಹೆಂಗೆ ಅಂತ ಹೆಂಗಿರೋದು ನೋಡಿ. ಚಿನ್ನ ಚಿನ್ನ ವಿಜಯನಗರ ಚಿನ್ನ. Okay, back to motovlog after 1 week ಅನ್ಬೋದು. ಇರೋಷ್ಟು ದಿನ ಗೋಪುರನ ಯೂಸ್ ಮಾಡ್ಕೋಬೇಕು ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಾಂದರೆ ಗೋಪುರ ಯಾವಾಗ ಬೇಕಾರೆ ಹೋಗುತ್ತೆ, ಕೇಳ್ಬೋದು ಅವನು ವಾಪಸ್ಸು. ನಂದಲ್ಲ ಗೋಪುರ, ಗೋಪುರ ಬಾಡಿಗೆಗೆ ತಂದಿರೋದು, ಗೋಪುರ ಬಾಡಿಗೆಗೆ ತಂದಿದ್ದು, ಈ ಗಾಡಿ ಸದ್ಯಕ್ಕೆ ಬಾಡಿಗೆಗೆ ತಂದಿದ್ದು. 3 ದಿನ ಕಂಟಿನ್ಯೂಸ್ ಆಗಿ ಫೋನ್ ಮಾಡ್ತಿದ್ದ ಶೆಟ್ಟಿ, ಟೀ ಕುಡಿಯೋಣ ಬಾ, ಟೀ ಕುಡಿಯೋಣ ಬಾ ಅಂತ. ನಾನು 3 ದಿನ ಎದ್ದಿರಲಿಲ್ಲ, ಇವತ್ತು ಬರ್ತಾ ಇರೋದು ಇಲ್ಲಿ ಡ್ರಾಪ್ ಮಾಡೋಕ್ಕೆ ಮೇಡಮ್ಗೆ. 3 ದಿನ ನಾನು ಎದ್ದಿರಲಿಲ್ಲ, ಇವತ್ತು ನಾನು ಎದ್ದಿದ್ದೀನಿ. ಎದ್ದಿದ ತಕ್ಷಣ ಹೋಗಿ ಅವ್ನು ಗಾಡಿ ಇಸ್ಕೊಂಡಿದ್ದೀನಿ ಅನ್ಕೋತಿರ್ತಾನೆ, ಕಳ್ಳನ ಮಗ ಹೇಳ್ದೆ ಇದ್ರೆ ಚೆನ್ನಾಗಿರುತ್ತೆ, ಎದ್ರೆ ನಮಗೆ ಕಾಟ ಕೊಡ್ತಾನೆ ಅಂತ. Okay, say hi to my vlog.
Hello.
ಹಾಂ ಶಬಾಷ್, ಇಂಥವ್ರೆ ಮಾಡೋದು ಬುರ್ಗ್ಮ್ಯಾನ್ಗಳೇ. ಬಂದು ಹಿಂಗೆ ಹೋದ ಅಲ್ಲಿ ನೋಡಿ, ನಾನು ಹೇಳಿಲ್ವಾ ಇಂಥವ್ರೆ ಮಾಡೋದು. ಅವನಿಗೆ ಅರ್ಜೆಂಟ್ ಇದೆ, ಹಾವು ಹೋದಂಗೆ ಹೋಗ್ತಾವನೆ ನೋಡಿ, ಮತ್ತೆ ಹಂಗೆ ಹೋಗ್ತಾನೆ. ಹಾಂ ಬಾಪ ಸೈಡ್ಗೆ. ಹಾಂ ನಿಮ್ದೇನ್ರಿ ವಿಷಯ? ಇವತ್ತು ಹೋಗ್ತೀನಿ ಅಂದ್ಲು, ಇವತ್ತು ಟೆಸ್ಟ್ ಮಾಡೋಣ ರೀ, ಹೋಗೇ ಸ್ಕೂಲ್ಗೆ, ನಿಮ್ಮ ಸ್ಕೂಲ್ಗೆ.
ಏಯ್ ಹೋಗೋ.
ಇವತ್ತು ಲೇಟ್ ಆಗಿದೆ, ಇವತ್ತು ಹೊಡಿಬೇಕು ಫ್ರೆಂಡ್ಸ್. ಬರೀ ನನಗೆ ಟಾಂಟ್ ಕೊಡ್ತಾಳೆ, ಆಮೇಲೆ ನಂಗೆ ಬೈತಾಳೆ. ಹೊಡೆಯೋದೊಂದು ಬಾಕಿ ಇದೆ ಅಷ್ಟೇ ಫ್ರೆಂಡ್ಸ್. ಅದು ಹೊಡೆದ್ಲು ನೋಡಿ ಫ್ರೆಂಡ್ಸ್, ಹೊಡೆದ್ಲು. ಹೆಲ್ಮೆಟ್ ಹಾಕೊಂಡಿದ್ಕೆ ಬಚಾವಾದೆ, ಇಲ್ಲಾಂದರೆ ಅವಳ ಕೈ ಗೊತ್ತಲ್ಲ 550 kg ಇದೆ. ಓ ಮೈ ಗಾಡ್, ನೋಡಿ ಆ ಮುಷ್ಟಿಲಿ ಹೊಡೆದ್ರೆ ನಾನು 5 ದಿನ ಎದ್ದೇಳಲ್ಲ ಫ್ರೆಂಡ್ಸ್.
ಕಡ್ಡಿ ಒಳ್ಳೆ ಕಡ್ಡಿ ಥರ ಇದೆ, ಮುಷ್ಟಿ ಅಂತ. ಮಾಗಡಿ ರೋಡಲ್ಲಿ ಇದೊಂದು ರೋಡು ದಾಟೋದು ಬಹಳ ಕಷ್ಟ, ಯಾಕಂದರೆ ಅಕ್ಕನಲ್ಲದೆ ಹೋಗಲ್ಲ ನಾವು, ಅಕ್ಕನೇ ನಮಗೆ ಕರ್ಣ ಕವಚ. ಎಸ್, thanks ಅಕ್ಕ, thanks ಅಕ್ಕ, thanks ಅಕ್ಕ. ನಿಮ್ಮ ಋಣ ನಮ್ಮ. ಓ ಅಕ್ಕ ರೋಡಲ್ಲಿ ಫುಲ್ಲು ಓ ಪಾನಿಪುರಿ ಅಕ್ಕ ಅವರು ತೊಗೊಂಡು ಹೋಗ್ತಾ ಇರೋದು. ಓ ಅಕ್ಕನ ಸ್ವ್ಯಾಗ್ ನೋಡಿ, ಓ ಸೂಪರ್ ಅಕ್ಕ, ಯಾರು ಬಿಡ್ಬೇಡಿ. ಇಲ್ಲಿ ಯಾವ ಕಡೆ ನುಗ್ಗಿಸ್ಲಿ? ಓ ಓ ಓ ನುಗ್ಸೋಕ್ಕಾಗಲ್ಲ ಬಿಡಿ, ಇಲ್ಲಿ ಮಿಸ್ಟರ್ ಬೀನ್ ಥರ ಕಾಯ್ಬೇಕಷ್ಟೇ ಇವಾಗ. ಅಕ್ಕ ಅಕ್ಕ ಯಾವ ಕಡೆ ಹೋಗ್ತಾರೆ? ಅಕ್ಕ ಮೋಸ್ಟ್ಲಿ ಲೆಫ್ಟ್ಗೆ ಹೋಗ್ಬೋದಾ ಇಲ್ಲಿ? ಇಲ್ಲ, ಅಕ್ಕ ಯಾಕೋ ಸ್ಲೋ ಆದರು, ಅಕ್ಕಗೆ ಮೂಡ್ ಔಟ್ ಆಯ್ತು ಅನ್ಸುತ್ತೆ. ಓಹೋ ಹೋ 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 ಹೋ, ಆ ಅಂಕಲ್ ಸೂಪರ್ ಗುರು. ಇವನ್ ಕಾರ್ನ ಬೈಕ್ ಥರ ನುಸುಳ್ಕೊಂಡು ನುಸುಳ್ಕೊಂಡು ಹೋಗ್ತಾವನೆ. ನಾನು ನುಸ್ದೆ. ಸ್ಕೂಲ್ಗೆ ಹೋಗ್ತಾವನೆ ರಾಜ. ಸೊ ನೆನ್ನೆ ಲಾಗ್ ಹಾಕಿದ್ದೀನಿ, 100ನೇ ಲಾಗು. ನಾನು ನಮ್ಮ ಮೇಡಮು ದೇವಸ್ಥಾನಕ್ಕೆ ಹೋಗಿರೋದು. ಅದೊಳ್ಳೆ ಪ್ರೀ ವೆಡ್ಡಿಂಗ್ ಶೂಟ್ ಥರ ಇದೆ. <laughs> ಬಟ್ 3 ದೇವಸ್ಥಾನ ಒಂದೇ ದಿನ ಹೋಗಿದ್ವಿ. 100 ವೀಡಿಯೋ ಅಂತ ಎಲ್ಲ ಇನ್ಫಾರ್ಮೇಷನ್ನು ಆ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಈ ಲಾಗ್ ಯಾರು ನೋಡ್ತಾ ಇದ್ರೆ ಅದು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಲೈಕ್ ಸಬ್ಸ್ಕ್ರೈಬರ್ಸು 300 ಆಗುತ್ತೆ ಅಂದ್ಕೊಂಡಿದ್ದೆ ಜೂನ್ ಮುಗಿಯೋದ್ರೊಳಗೆ, ಬಟ್ ಆಗಲಿಲ್ಲ. But July started, but I am hoping for best in this month. ಚೆನ್ನಾಗಿ ಸಬ್ಸ್ಕ್ರೈಬರ್ ಆಗುತ್ತೆ, ವ್ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಆ್ಯಕ್ಚುಲಿ ನನಗೆ ವಾಚ್ ಅವರ್ಸ್ ಬರ್ತಾಯಿದೆ, ಬೈಯಂಗೂ ಇಲ್ಲ, ಗುದ್ಬಿಟ್ಟು ಹೋಗ್ಬಿಡ್ತಾರೆ ಕೆಲ್ಸದವರು. ನಂಗೆ ಈ BBMP workers ಕಂಡ್ರೇ ಪಾಪ ಅನಿಸುತ್ತೆ, ಅವ್ರಿಗೆ ಬೈಯಂಗಿಲ್ಲ, ಅವ್ರ ಟೆನ್ಷನ್ ಏನಿರುತ್ತೋ. ಬಟ್ಟು ಗಾಡಿ ಓನರು ಜೀವ ಬಿಟ್ಬಿಡ್ತಾರೆ ನನ್ನ ಈ ವ್ಲಾಗ್ ನೋಡಿದ್ರೆ, ಲೇ ಅಂತ. ನನಗೇನೋ ವ್ಯೂಸು ಕಂಟೆಂಟ್ ಸಿಗುತ್ತೆ, ಬಟ್ ಗಾಡಿ ನಂದಲ್ವಲ್ಲ, ಗಾಡಿ ಓನರ್ ಏನಿಲ್ಲ, ಆಮೇಲೆ ಹಾಕೊಂಡು ರುಬ್ಬಿಡ್ತಾನೆ. ನೆಕ್ಸ್ಟ್ ಟೈಮ್ ಅರ್ಜೆಂಟ್ ಇದ್ದಾಗ ದೇವರೇ ಕಾಪಾಡಪ್ಪ. ನೋಡಿ ಮತ್ತೆ ಹೆಲ್ಮೆಟ್ ತೆಗೆದ್ಲು. ಏನಪ್ಪ ಇವಳು, ಇವ್ರ ಏರಿಯಾ ಬಸವನಗುಡಿ ಅಂತ ಶಿವಮೊಗ್ಗದಲ್ಲಿ. ಇವ್ರು ಹಿಂಗೆ ದೊಡ್ಡ ಪಂಟ್ರ ಆಡ್ದಂಗೆ ಆಡ್ತಾರೆ. ಇವಳೊಬ್ಳು ದೊಡ್ಡ ಪಂಟ್ರು, ಇವ್ರ ತಂಗಿ ಒಬ್ಳು ಚಿಕ್ಕ ಪಂಟ್ರು. ಸಾಂಗ್ ಶೂಟಿಂಗ್ ಆಗಿರೋದು ಅಂತ ಲಾ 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 ಆ ಥರ ಇದೆ. Give me helmet, say bye to my vlog. Okay, ಅವಳದ್ದು ಹೆಲ್ಮೆಟ್ ಅಪ್ಪ ನೀಟಾಗಿ ಇಡಬೇಕು. ಬಾಯ್.
ಹೊರಟ್ಲು ಅಕ್ಕ ಆಫೀಸ್ಗೆ. ಸ್ಕೂಲ್ಗೆ ಹೋಗು ಅಂದರೆ ಹೋಗೋಲ್ಲ, ಆಫೀಸಿಗೆ ಮಾತ್ರ ಹೋಗ್ತಾಳೆ. ಓಕೆ ಫ್ರೆಂಡ್ಸ್, ಈಗ ಒಂಟಿ ಪಯಣ, ಒಂಟಿ ಜೀವನ. ಹೋಂಡಾ ಯಾವುದಿದು? i20ನಾ? ಯಾವುದಪ್ಪ ಕಾರ್ಗಳ ಬಗ್ಗೆ ಗೊತ್ತಿಲ್ಲ. ಫೋಕ್ಸ್ ವ್ಯಾಗನ್ ಮಾತ್ರ ನಂಗೆ ಸಖತ್ ಇಷ್ಟ. ನಮ್ಮ ಕಾಂಡೆ ಹತ್ರ ಇತ್ತು, ಸೂಪರ್ ಗಾಡಿ. ಪಿಂಟೋ ನಿಲ್ಲಿಸ್ಬಿಟ್ಟಾರ ಇವಾಗ. ಪಿಂಟೋನ ಪುಂಟೋನ ಅದು ಏನೋ ಗೊತ್ತಿಲ್ಲ. ಆಟೋ ಮಾತ್ರ ಸಖತ್ ಕ್ರೇಜಿಯಾಗಿ ನಿಲ್ಲಿಸ್ತಾರೆ ಇಲ್ಲಿ. ನಂಗೆ ಆಟೋ ಸ್ಟ್ಯಾಂಡ್ಗಳು ನಿಂಗೆ ಲೈನಲ್ಲಿ ನಿಲ್ಲಿಸ್ತಿರ್ತಾರಲ್ಲ, ಅದು ಇಷ್ಟ. ಏನೋ ಒಂಥರ ಫಿಲ್ಮ್ಯಾಟಿಕ್ ಆಗಿರುತ್ತೆ ಸುಯ್ ಅಂತ. ಬಟ್ ಯಾವಾಗ ಹಂಗೆ ಅಣ್ಣಂದಿರು ಬಂದು ಹಿಂಗೆ ಅಂತ ಬಾಂಡ್ ಕಟ್ ಹೊಡಿತಾರೆ ಗೊತ್ತಿಲ್ಲ. That's their signature, auto driver signature. Auto drivers ನಾವು ಯಾವಾಗ ಏನು ಮಾಡ್ತೀವಿ ನಮಗೆ ಗೊತ್ತಿಲ್ಲ ಅಂತ ಇರ್ತಾರೆ. ಸಾಹಸ ಸಿಂಹ ಸಾಹಸ. ಅಯ್ಯೋ, ಇವ್ರು ಯಾಕೆ ಎಲ್ಲೋ ಬ್ರೇಕ್ ಹಿಡಿದು ಒಂದೇ ಸಲ ಏನೋ ಗೊತ್ತಿಲ್ಲಪ್ಪ. ಇವ್ರೇನು ಮಾಡ್ತಾಯಿದ್ದಾರೆ? ಓಕೆ ಸಾರಿ. ನನಗೆ ಈ ಫ್ರೇಮ್ ಇದೆ ಗೊತ್ತಾ, ಇಲ್ಲೊಂದ್ಸಲ ಫೋಟೋ ತೆಗಿಬೇಕು ಅಂತ. ಈ ಆಟೋ ಎಲ್ಲ ಇದ್ದಾಗ ಅಲ್ಲಿ ಆ ಬ್ರೌನ್ ಕಲರ್ ಡೋರ್ ಹತ್ರ ಅದು ಆ್ಯಕ್ಚುಲಿ ಚೆನ್ನಾಗಿ ಬರುತ್ತೆ ಗುರು. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಇಟ್ಬಿಟ್ಟು ಲೈಟಿಂಗ್ ಸ್ವಲ್ಪ ಕಮ್ಮಿ ಮಾಡಿ ಹೊಡೆದ್ರೆ ಹೆಂಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಅಯ್ಯೋ, ಇವ್ನು ಅಡ್ಡ ಬಂದ್ಬಿಟ್ನಲ್ಲಪ್ಪ, ಈಗ ಒಳಗೆ ಹೋಗ್ಬೇಕು. ಹೆಂಗಿರುತ್ತೆ, ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಫೋಟೋಗ್ರಫಿಗೆ ಇವಾಗ ಬೆಲೆ ಇಲ್ಲ ಗುರು. ಇನ್ಸ್ಟಾಗ್ರಾಮು, ಐಫೋನು ಎಲ್ಲ ಜಾಸ್ತಿ ಆದಮೇಲೆ ಏನು ಎಷ್ಟು ಕೆಟ್ಟದಾಗಿರುತ್ತೆ, ಫಿಲ್ಟ್ರ್ ಹಾಕ್ಬಿಡ್ತಾರೆ. ಅದು ಯಾವುದಾದ್ರು ಫಿಲ್ಟ್ರ್ಗಳು ನಾನು ಯೂಸ್ ಮಾಡ್ತೀನಿ, ಬಟ್ಟು ಚೆನ್ನಾಗಿರೋ ಫೋಟೋಗೆ ಯೂಸ್ ಮಾಡಿದ್ರೆ ಅವರು ಚೆನ್ನಾಗಿರೋ ಫೋಟೋಗೆ ಯೂಸ್ ಮಾಡ್ತಾರೆ ಅನಿಸುತ್ತೆ. ಬಟ್ ಆದರೂ ಫೋಟೋಗ್ರಫಿ ವ್ಯಾಲ್ಯೂ ಇಲ್ಲ ಇನ್ಸ್ಟಾಗ್ರಾಮ್ ಬಂದಾಗಿಂದ. ಫಿಲ್ಟರ್ಸು ಅದು ಇದು ಏನೋ ಒಂದು ಮಾಡ್ಕೊಂಡು ಹೆಂಗೋ ಒಂದು ನಡೀತೈತೆ ಜೀವನ. ಅವ್ರವ್ರ ಇಷ್ಟ, ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ಬೇಕು. ಈಗ ನಾನು ಮಾಡಿದ್ರೆ ಅದಕ್ಕೆ ಅಲ್ವಾ ವ್ಯೂಸ್ ಬರಬೇಕು ಅಂತ. At the end of the day views ಬರಬೇಕು ಅಂತ. ಸೊ ಯಾರಿಗೂ ಏನು ಹೇಳೋಕ್ಕಾಗಲ್ಲ. ಬಟ್ ಅದೇ ನನ್ನ ಪಾಯಿಂಟ್ ಏನಂದರೆ ಫೋಟೋಗ್ರಫಿ ವ್ಯಾಲ್ಯೂ ಕಮ್ಮಿ ಆಗಿದೆ ಅಂತ. ನಂಗೆ ಮುಂಚೆ ಎಲ್ಲ ಕ್ಯಾಮ್ರಾ ಫೋಟೋ ತೆಗೆಯೋದು ಭಾಳ ಇಷ್ಟ. ಇವಾಗೆಲ್ಲ ಕ್ಯಾಮ್ರಾ ಏನಕ್ಕೋ ಐಫೋನ್ ತಗೋ ಅಂತಾರೆ. So that means decrease of demand. ಓ, ಈಗೆಲ್ಲ ಹೋಗೋದೇ ಕಷ್ಟ ಗುರು. ಅಯ್ಯೋ, ಅಲ್ಲೋಡು ಒಂದಾದ್ಮೇಲೆ ಮೂರು ನಿಂತೇವಲ್ಲಿ. ನನಗೆ BMTC ಕಂಡ್ರೆ ಭಯ. ಓ, ನಾನು ಹೋಗ್ಬೋದಾ, ನಾನು ಹೋಗ್ಬೋದಾ? ಓ, I missed it man. ಹೋ, ಮಾತಾಡ್ತಾ ಮಾತಾಡ್ತಾ I missed it. ಅವಾಗ ಚಾನ್ಸ್ ಇರುತ್ತೆ, ಅವಾಗ ಹೋಗ್ಬಿಡ್ಬೇಕು. ಅವ್ರು ಆ ಕಡೆಯಿಂದ ಬರ್ತಾ, ನಾವು ಈ ಕಡೆಯಿಂದ. ಸಂಪಿಗೆ ಒಂದೂರು ಮಲ್ಲಿಗೆ ಒಂದೂರು ಅಂತ ಈ ಕಡೆಯಿಂದ ಆ ಕಡೆ ಹೋಗೋದೇ ಕಷ್ಟ ಇವಾಗ. ಇವಾಗ ಎಷ್ಟು ಕಷ್ಟ ಅಂದರೆ ಅಲ್ಲಿ ಬೇರೆ ಸಿಗ್ನಲ್ ಬಿಟ್ಟಿರ್ತಾರೆ, ಎಲ್ಲ ಅಪ್ಪಲ್ಲಿ ಜೈ ಅಂತ ಬರ್ತಾರೆ. ಎಲ್ಲ ನಿಂತ್ಕೋಬೇಕು ನಾನೀಗ. ಎಷ್ಟೊತ್ತು ಅಯ್ಯೋ, ಸುದೀಪ್ ಸಣ್ಣ ಹುಡುಗ ಗುರು ಇನ್ನೂ. ಅದು ಯಾಕೆ ಗುರು ಹಿಂಗೆ ಸಣ್ಣ ಹುಡುಗರೆಲ್ಲ ಹೊರ್ಟೋಗ್ತಾರೆ? ಓ, ಇವಾಗ ಹೋಗೋಣ, ಚಾನ್ಸ್ ಇದೆ. ಎಸ್, thank you Guru, thank you auto.
ಬಟ್ ಅವನ ಕಾರ್ನವರೆಲ್ಲ ಬೈಕ್ ಓದಿರ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ ಗುರು. ಏನೋ ಅಂತಾರಲ್ಲ, ಸಿಕ್ಕಾಗ ನುಗ್ಬಿಡ್ಬೇಕು ಅಂತ, ಆ ಥರ. So back to Magadi road, back to Magadi road. ಸೀಗೆಹಳ್ಳಿಗೆ bus ಹೋಗ್ತಾ ಇದೆ ಮುಂದ್ಗಡೆ, ಕಿಯಾ ಹಿಂದ್ಗಡೆ ಕಾರು, ಅದ್ರ ಹಿಂದ್ಗಡೆ ವಿನ್ಸನ್ನು, ಇದ್ರ ಹಿಂದ್ಗಡೆ ಕಾಂಪ್ಯಾಕ್ಟ್ ಆಟೋ, ಅಕ್ಕ ಅಣ್ಣ, ಇದು ಯಾರೋ ಏನೋ ಪಾರ್ಸಲ್ ಕಟ್ಕೊಂಡು ಹೋಗ್ತಾ ಇದಾರೆ, ಮೋಸ್ಟ್ಲಿ ಇನ್ವಿಟೇಷನ್ ಇರ್ಬೋದು. ಲೆಫ್ಟಲ್ಲಿ ಒಂದು ಅಂಜನ್ ಥಿಯೇಟ್ರ್ ಬರುತ್ತೆ, ಗೊತ್ತಾ ಯಾರಿಗಾರು? ಬರೀ ತಮಿಳ್ ತೆಲುಗು ಹಾಕ್ತಾರೆ, ಚೆನ್ನಾಗಿರೋ ಮೂವಿ ಹಾಕ್ತಾರೆ, ಬಟ್ ಹೆವಿ ಸೆಲೆಬ್ರೇಟ್ ಮಾಡಾಕ್ತಾರೆ ಗುರು. ನಾನು ಬೇರೆ ಕನ್ನಡ ಮೂವೀಸ್ ನೋಡಿದ್ದೀನಿ, ಸೆಲೆಬ್ರೇಟ್ ಮಾಡೋದೇ ಇಲ್ಲ ಗುರು. ದೊಡ್ಡ ದೊಡ್ಡ ಕಟ್ಔಟ್ಸ್ ಹಾಕೋದೇ ಇಲ್ಲ, ಇವನ್ ದೊಡ್ಡ ದೊಡ್ಡ ಹೀರೋಗಳ್ದು ಹಾಕಲ್ಲ, ಸುಮ್ಮನೆ ಪೋಸ್ಟ್ ಹಾಕೋತಾರೆ. ಬಟ್ ಇಲ್ಲಿ ಅಂಜನ್ ಥಿಯೇಟ್ರ್ ಇದೆ ಮಾಗಡಿ ರೋಡಲ್ಲಿ, ಲೆಫ್ಟ್ ಸೈಡಿಗೆ ಬರುತ್ತೆ ಈಗ, ಈ ಕಡೆ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಏನು ಸಕ್ಕದಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗೊತ್ತಾ, ಪ್ರತಿಯೊಂದು ಹೀರೋದು ಸೆಲೆಬ್ರೇಟ್ ಮಾಡಿ ಹಾಕಿರ್ತಾರೆ ತಮಿಳ್ ತೆಲುಗುದವರು. ನೋಡಿ ಇಲ್ಲಿ ಹೆಂಗೆ ಹಾಕಿದ್ದಾರೆ, ಸೂಪರ್ ಸೂಪರಾಗಿ ಪೋಸ್ಟ್ ಹಾಕ್ತಾರೆ. ಒಳಗಡೆ ಥಿಯೇಟ್ರ್ ಚೆನ್ನಾಗಿದೆ. ನಮ್ಮದ್ರಲ್ಲಿ ಏನು ಹಾಕಲ್ಲ ಗುರು. ಅದು ಯಾವ ಇದು ಯಾವುದೋ ವಿನೋದ್ ಪ್ರಭಾಕರ್ ಫಿಲಮ್ ಬಂದಿತ್ತಂತೆ, ಪಾಪ ಅವ್ರು ಅಳ್ತಾ ಇದ್ದಾರೆ ಗುರು, ಮೂವಿ ಚೆನ್ನಾಗಿದೆ ಯಾರು ನೋಡ್ತಾ ಇಲ್ಲ ಅಂತ. ಆ ಥರ ಆಗಿದೆ Kannada industry. They are begging, literally begging hero heroines ನಿಮ್ಮ ಫಿಲಮ್ ನೋಡಿ ಅಂತ. ಏನೋ ವರ್ಷ ಸ್ಟಾರ್ಟ್ ಆಗಿ 7-8 ತಿಂಗಳಾಗುತ್ತೆ ಈಗ, 7 ತಿಂಗಳಾಯಿತು. ಏನು ಒಂದೇ ಒಂದು ಮೂವಿ ಗಾಳಿ ಬರ್ತಾ ಇದೆ ನೋಡಿ, ಒಂದೇ ಒಂದು ಮೂವಿ ಕೊಡೋಕ್ಕಾಗಿಲ್ಲ ಇವರಿಗೆ ಚೆನ್ನಾಗಿರೋದು. ಮೊನ್ನೆ ಯಾವುದೋ ಇಂಟರ್ವ್ಯೂವಲ್ಲೂ ಯಾರೋ ಒಬ್ರು ಹೇಳ್ತಾರೆ, ಅಪ್ಪು ಇದ್ದಾಗ ಅಪ್ಪು ಮೂವೀಸು ಒಂದು ತಿಂಗಳಲ್ಲಿ ಅಲ್ಲ ಸಾರಿ, ಅಪ್ಪು ಮೂವೀಸು ಅಟ್ಲೀಸ್ಟು 4 ತಿಂಗಳು, 3 ತಿಂಗಳಿಂದ 4 ತಿಂಗಳು ಓಡ್ತಿತ್ತಂತೆ. ಅಟ್ಲೀಸ್ಟ್ ಥಿಯೇಟ್ರ್ ಓನರ್ಸಿಗೆ ದುಡ್ಡು ಆಗ್ತಿತ್ತಂತೆ ವರ್ಷಕ್ಕೊಂದು ಅಪ್ಪು ಮೂವಿ ಬಂದರೆ. ಅಪ್ಪು ಮೂವಿಗೆ ಕಣ್ಣು ಮುಚ್ಕೊಂಡು ಫ್ಯಾಮಿಲಿಯವ್ರು ಹೋಗ್ತಾರೆ ಗುರು, ಕಣ್ಣು ಮುಚ್ಕೊಂಡು ಯಾವ ಮೂವಿ ಏನು ಅಂತ ಕೇಳಲ್ಲ, ಅಪ್ಪು ಮೂವಿನ ನಡ್ರಿ ಅಂತ ಹೋಗ್ತಿದ್ರು. ಏನು ಮಾಡೋದು, ಎಲ್ಲ ದೇವರು ಎಲ್ಲ ಬರ್ದಿರ್ತಾರಂತೆ ಮುಂಚೆನೆ. ಎಂಥ ಎಂಥ ಒಳ್ಳೆ ಮನುಷ್ಯ ಬೇಗ ಹೋಗ್ಬಿಟ್ರು. ಯಾವಾಗ ಏನು ದೇವ್ರಿಗೆ ಗೊತ್ತು ಗುರು, ಪಾಪ. Okay, back to our ಸಂದಿಗುಂದಿಸ್. ಇವಾಗ ಹೋಗಿ ಗಾಡಿ ವಾಪಸ್ ಕೊಟ್ಟು ನನ್ನ ಗಾಡಿಗೆ ಪೆಟ್ರೋಲ್ ಹಾಕ್ಸಿ, ಸ್ವಲ್ಪ ಸಣ್ಣ ಸಣ್ಣ ಕೆಲಸ ಇದೆ, ಇನ್ನೂ ತಿಂಡಿ ತಿಂದಿಲ್ಲ. ಪುನಿಯಣ್ಣ ಸಾರು ಮಾಡ್ತಾರೆ, ಅನ್ನ ಮಾಡ್ತಾರೆ. ಬೆಳಿಗ್ಗೆ ಎದ್ದು 6, ಬೆಳಿಗ್ಗೆ ಮಾರ್ನಿಂಗ್ 6 ಅವನಿಗಿರೋದು ಶಿಫ್ಟು ಲಾಗಿನ್ನು. 6 ಒಳಗೆ ಎದ್ದೇಳ್ಬೇಕು ಅವನು, ಅಂದರೆ 6 ಅಲ್ಲಿರಬೇಕು. ಸೊ 4 o'clockಗೆ ಎದ್ದೇಳ್ಬೇಕು, 4:30ಗೆಲ್ಲ ರೂಮ್ ಬಿಟ್ಬಿಡ್ಬೇಕು. ಅವನು ಹೆಂಗೆ ಬಂದ, ಏನು ಬಂದ, ನಂದೇ ತಪ್ಪ, ಯಾಕೆ ಹಿಂಗೆ ಮಾಡ್ತಾರೋ ಏನೋ.
ನಂದೇ ತಪ್ಪು ಅನಿಸುತ್ತೆ, ನಾನು ಈ ಕಡೆ ಇರಬೇಕಿತ್ತಲ್ವಾ? ಹೌದು, ನಂದೇ ತಪ್ಪು. ನಾನು ಹಂಗೆ ಮಾತಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೆ. ಹೋಗ್ಲಿ ಬಿಡಿ, ಸಾರಿ ಅಣ್ಣ, ಕ್ಷಮಿಸ್ಬಿಡಿ. ನಮ್ಮಮ್ಮ ನೋಡಿದ್ರೆ, ಏಯ್ ನಿನ್ನ ಗಾಡಿ ಹೊಡೆಯಕ್ಕೆ ಬರ, ಯಾಕೆ ಗಾಡಿ ಹೊಡಿದಯ್ಯ ಅಂತ ನೀ ಸ್ಟಾರ್ಟ್ ಮಾಡ್ತಾರೆ ನಮ್ಮಮ್ಮ. ಮಮ್ಮಿ, ನಮ್ಮ ಮಮ್ಮಿ ಕ್ಯೂಟ್ ಮದರ್ ಹೇಳಿದ್ನಲ್ಲ ಹೋದ್ಸಲ ಲಾಗಲ್ಲಿ, ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರು ನಮ್ಮಮ್ಮ ಅಂದರೆ ಹಂಗೆ ಹಂಗೆ. ಈಗ ದೆವ್ವ ಗಿವ್ವ ಇದ್ರೆ ಬಿಟ್ಟೋಗುತ್ತಲ್ಲ, ಹಂಗೆ ಹೊಡಿತಿದ್ರು. ಕಾಲ್ ಮೇಲೆ ಕಾಲು ಓಡೋಗ್ತಿದ್ದೆ, ಕಾಲ್ ಮೇಲೆ ಕಾಲು ಕೊಟ್ಟು ಬಾರ್ಸೋದು, ಕಾಲ್ ಮೇಲೆ ಕಾಲಿಟ್ಟು ಓಡೋಗ್ತೀಯ ಅಂತ. ಅಲ್ಲಿ ಎನ್ಫೀಲ್ಡು ಹಿಮಾಲಯನ ಈ ಥರ ಬಿಟ್ಟವ್ರ? ವೆಹಿಕಲ್ ಕ್ರೇಜಾಗಿ ಹೋಗ್ತಾ ಇದ್ದಾರೆ ಗುರು. ಇದೇ ರೋಡ್ ನಮ್ಮದು. ಯಾರು ಲಾಗ್ ನೋಡ್ತಾ ಇದ್ರೆ ಗುರು ನಮ್ಮ ಏರಿಯಾ ಇದು ಅಂತ ಕಮೆಂಟ್ ಮಾಡಿಬಿಡಿ, ಖುಷಿ ಆಗುತ್ತೆ ನನಗೆ. ಯಾರು ಲಾಗ್ ನೋಡ್ತಾ ಇದ್ದಾರೋ ಯಾರು ಬಿಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಹೇಳೋದು ಅವ್ನು ಗುದ್ದ ಮುಂಚೆ ಹೇಳ್ತಾ ಇದ್ನಲ್ಲ, ನಂಗೆ ಆ್ಯಕ್ಚುಲಿ ವಾಚ್ ಅವರ್ಸ್ ಎಲ್ಲ ಇದೆ ಗುರು, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. 60% ಅನ್ಸಬ್ಸ್ಕ್ರೈಬರ್ಸ್ ನೋಡ್ತಾ ಇರೋದು. ಏಯ್ ಯಾಕೆ ಗುರು, ಸಾರಿ, 60% ಅನ್ಸಬ್ಸ್ಕ್ರೈಬರ್ಸ್ ನೋಡ್ತಾ ಇರೋದು. ಹೆಂಗೆ ಹಿಂಗಾದ್ರೆ ಅಂತ ನಾನು ಸಪೋರ್ಟ್ ಮಾಡ್ರು, ಸಪೋರ್ಟ್ ಮಾಡಿ. ನಂಗೆ ಯಾಕೋ ನಂಗೆ ಗೊತ್ತಿರೋರೆ ನೋಡಿ ಸಪೋರ್ಟ್ ಮಾಡ್ತಿಲ್ಲ ಅನಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅನಿಸ್ತಾ ಇದೆ. ಯಾಕಂದರೆ ವಾಟ್ಸಪ್ ಇನ್ಸ್ಟಾಗ್ರಾಮೆಲ್ಲ ಹಾಕಿರ್ತೀನ, ಅದು ಯಾವಾಗ ವಾರದಲ್ಲಿ ಒಂದು 2 ಸಲನೂ ಹಾಕ್ತೀನಿ, ಯಾವ್ದು ಚೆನ್ನಾಗಿದೆ ಯಾವ ವೀಡಿಯೋ ಚೆನ್ನಾಗಿದೆ ಅಂತ ಅಂದ್ಕೊಂಡು ಆ ವೀಡಿಯೋ ಹಾಕ್ತೀನಿ. ಬಟ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ನೋಡ್ತಾ ಇದ್ದಾರೆ. ಹೇಳಿದ್ನಲ್ಲ, 60% ಅನ್ಸಬ್ಸ್ಕ್ರೈಬರ್ಸ್ ನೋಡ್ತಾ ಇರೋದು ನನ್ನ ವೀಡಿಯೋನ, ಸಬ್ಸ್ಕ್ರೈಬರ್ಸ್ ನೋಡ್ತಾ ಇಲ್ಲ. Don't know ಎಲ್ಲಿಗೆ ಹೋಗಿ ನಿಲ್ಲುತ್ತಿದ್ದು ಅಂತ, ಯಾವಾಗ ಸಬ್ಸ್ಕ್ರೈಬ್ ಮಾಡ್ತಾರೇನೋ. ಎಲ್ಲ ಫೇಮಸ್ ಆದಮೇಲೆ ಸಬ್ಸ್ಕ್ರೈಬ್ ಮಾಡ್ಬೇಕು ಗುರು, ಫೇಮಸ್ ಆಗೋ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ಗೊತ್ತಿರೋರ್ಗೆ ಹೇಳ್ತಾ ಇದ್ದೀನಿ, ಗೊತ್ತಿಲ್ದವ್ರು ಏನೋ ಬಿಡಿ, ಗೊತ್ತಿರೋರು ಫೇಮಸ್ ಆಗೋ ಮುಂಚೆನೂ ಸಬ್ಸ್ಕ್ರೈಬ್ ಮಾಡಿ, ಫೇಮಸ್ ಆಗೋ ಮುಂಚೆನೂ ಸಪೋರ್ಟ್ ಮಾಡಿ. ಗೊತ್ತಾದ್ಮೇಲೆ ಬಂದು ಸಪೋರ್ಟ್ ಮಾಡಿದ್ರೆ ಏನು ಬಂತು? ಗೊತ್ತಾಗೋ ಮುಂಚೆ, ಗೊತ್ತಿದ್ದಾನೆ ಅಂತ ಹೇಳ್ಬಿಟ್ಟು ಫೇಮಸ್ ಆಗೋ ಮುಂಚೆ ಸಪೋರ್ಟ್ ಮಾಡಿದ್ರೆ ಅವನಿಗೂ ಖುಷಿ ಆಗುತ್ತೆ. He will be happy, ಹೇಳಲ್ಲ ಅಷ್ಟೇ, ಎಷ್ಟು ಖುಷಿ ಆಗುತ್ತೆ ಅವನಿಗೆ. ಅದನ್ನ ಬಿಟ್ಟು ನೀವು ಫೇಮಸ್ ಆಗೋದಂಗೆ ಕಾದು ಫೇಮಸ್ ಆದಮೇಲೆ ಬಂದು ಸಪೋರ್ಟ್ ಮಾಡಿ, ಏ ಸಖತ್ತಾಗಿ ಮಾಡ್ತಾಯಿದ್ದೆ ಗುರು ನೀನು ಹಾಗೆ ಹಿಂಗೆ ಅಂದರೆ ಏನು ಖುಷಿ ಆಗಲ್ಲ. ಅಕಸ್ಮಾತ್ ಅದೇ ನೀವು ಲೋ ನಿಂಗೆ 50 ಸಬ್ಸ್ಕ್ರೈಬರ್ ಇದ್ರಲ್ಲ ಅವಾಗಿಂದ ಇದ್ದೆ ಅಂತ ಹೇಳಿದ್ರೆ ಅಷ್ಟು ಖುಷಿ ಇನ್ನೊಂದಿಲ್ಲ. ಅದೇ ಏನು ಅಂತ ಗೊತ್ತಿಲ್ಲ, ಬಟ್ಟು ಹಾಗೆ ಸಿಟ್ಟಲ್ಲೇ ಅಂತ ಹೇಳ್ತಾ ಇರೋದಂತಲ್ಲ, ಬಟ್ ಇರೋದನ್ನ ಹೇಳಿದೆ. ಯಾರೂ ಸಬ್ಸ್ಕ್ರೈಬೇ ಮಾಡಲ್ಲ, ಬರೀ ನೋಡ್ಬಿಟ್ಟು ಹೋಗ್ತಾರೆ. ನಾನು ಮಾಡ್ತಾ ಕೇಳು, ಹಂಗೂ ಕ್ವಶನ್ ಮಾಡ್ಬೋದು, ಗುರು ನಮಗೋಸ್ಕರ ಏನು ಮಾಡ್ತಾ ಇದೀಯ ನೀನು, ನಿಂದೇನೋ ಇದಕ್ಕೆ ಮಾಡ್ತಾ ಇದೀಯ ಅಂತ ಹೇಳ್ಬೋದು. It's okay, perceptions, perspectives, accept and move on ಅಷ್ಟೇ. Respect everyone. Thank you, good night, good day. <laughs> ಇಲ್ವಾ ಇವನು ಎಲ್ಗೋದ? ನನ್ನ ಗಾಡಿ ಅಷ್ಟೇ ಇದೆ, ಇನ್ನೊಂದು ಗಾಡಿ MH ತೊಗೊಂಡೋಗಿ ನಂಗಾರೆ ಫೋನ್ ಮಾಡಿ ಕೇಳುವ.
ಮೋಸ್ಟ್ಲಿ ಒಂದು ದೇವಸ್ಥಾನ ಹೋಗಿದ್ದಾನೆ, ಪಕ್ಕಾ ದೇವಸ್ಥಾನ ಹೋಗಿದ್ದಾನೆ ಅಂತ ಮನೇಲಿ ಪೂಜೆ ಮಾಡಿ.
ಹಲೋ ಅಣ್ಣ.
ಅಣ್ಣ ಎಲ್ಲಿದ್ದೀರಾ?
ಅಣ್ಣ, ನಾವು ಮನೇಲಿ ಮತ್ತೆಲ್ಲಿರೋಣ ಅಣ್ಣ.
ಹೌದಾ, ನನ್ನ ಗಾಡಿ ಇಲ್ಲ, ನಾನು ಹೊರ ಹೋಗಿದ್ಯಾ ಅಂದ್ಕೊಂಡೆ.
ನಿನ್ ಗಾಡಿ ಎಲ್ಲಿದೆ? ಯಾವ ಗಾಡಿ?
ಅಲ್ಲ MH.
MH.
ಹಾಂ
MH ಬಂದ್ಬಿಟ್ಟು ನನ್ ಮಕ್ಳು ತಗೊಂಡೋದ್ರು.
ಬಾ, ಕೆಳಗಿದ್ದೀರಿ.
ಅಲ್ಲ ಗುರು, ನಾವು ಬೈಕಲ್ಲಿ.
ಈ ಗಾಡಿ ಕೀ ತರಲಿಲ್ವಾ
ಹಾಂ, ಓ ಇಲ್ಲ ಸಜ್ಜು, ಏ ಕೊಡ್ತೇನೆ ಕೊಡ್ತೇನೆ ತಡಿ.
ನಿಮ್ಮ ಗಾಡಿಗೆ? ಏ ಇರಲಿ ಬಿಡು, ಆಯಿತು. ಅಲ್ಲ ಟೀ ಕುಡಿಯಲ್ವಾ?
ಹಾಂ ಹಾಂ, ಟೀ ಕುಡಿಯೋಣ. ಏ ಅದಕ್ಕೆ ಬಂದಿದ್ದು, ಬರೋದೇ ಟೀ ಹೇಳೋದು ಹೇಳಲ್ಲ.
ಹೋಗಿ ಬಂದು ತೀಸ್ಕೊತೀನಿ ಬಿಡು. ಹಾಂ ಫ್ರೆಂಡ್ಸ್ ನೋಡಿ, ಹೆಂಡ್ತಿ ಇದ್ರು ಹೆಂಗೆ ಆರಾಮಾಗಿ.
ಅಲ್ಲ ಹೇಳದ್ನಾ ಸರಿ, ನಂದ ಬಂದ ನಂದಿನ ಜೊತೆ ಹಾಲು ಕುಡಿದು ಬರ್ತೀನಿ ನಾನು ಅಂತ ಬೈತೀಯ.
ಹಾಂ ನೋಡಿ ಫ್ರೆಂಡ್ಸ್, ಹೆಂಡ್ತಿ ಇದ್ರು ಮತ್ತೆ ಹೊರಗೆ ಬಂದೇನೆ, ಭಯ ಇಲ್ಲ ಅವನಿಗೆ. ಇವನಿಗೆ ಈಗ ಭಯ ಬರ್ಸ್ಬೇಕು ಅಂದ್ರೆ ನಾವು ಗೀತಕ್ಕಂಗೆ ಕಂಪ್ಲೇಂಟ್ ಮಾಡಬೇಕು.
ಗೀತಕ್ಕ ಗೀತಕ್ಕ ಹೌದು, ನನ್ನ ಮಗ ತಿರುಗ್ತಾನ ಅಂತೇಳಿ ಖುಷಿ ಆಗ್ಬಿಡ್ತಾರೆ.
ಸಿ ಯಾರ ತಗೋ, ನನ್ನ ಫ್ರೆಂಡೇ ಸರಿ ಇವನಿಗೆ.
ಫ್ರೆಂಡು ಬ್ರೋ, ನಿಮ್ಮ ಫ್ರೆಂಡು.
ಸೊ ಗಾಯ್ಸ್, ಗಾಡಿ ಎಕ್ಸ್ಚೇಂಜ್ ಆಯಿತು. ಬ್ಯಾಕ್ ಟು ನಮ್ಮ ರಾಜಹುಲಿ. ರಾಜಹುಲಿ ರಾಜಹುಲಿ ಅಂತೀನಿ, ಬಟ್ಟು ಪೆಟ್ರೋಲ್ ಕುಡಿದ್ರೆ ಹೆಂಗೆ ಕುಡಿತಾರೆ ಗೊತ್ತಾ ಇವರು? ಏನು ಮಾಡೋಕ್ಕಾಗಲ್ಲ. Love, every positive side has its own negative side ಅಂತೆ. ಅದೇ ಥರ ಲವ್ ಲವ್ ಚಿನ್ನಿ ಫಸ್ಟು ಬೈಯೋದು, ಎಲ್ಲಿ ಗಾಡಿ ಏನಾರು ನನಗೆ ಉಲ್ಟಾ ಹೊಡೆಯುತ್ತೆ ಅಂತ ಆಮೇಲೆ ಹೊಗಳೋದು. ಎಲ್ಲ ನನ್ನ ಟೆಕ್ನಿಕ್ಕೇ ಇದು. ಓಕೆ, ಪೆಟ್ರೋಲ್ ಹಾಕ್ಸೋಣ. ನಾನು ಯಾವಾಗಲೂ ಪೆಟ್ರೋಲ್ ಹಾಕ್ಸೋದು ಒಂದೇ ಕಡೆ, ಚಂದ್ರ ಲೇಔಟಲ್ಲಿ. ಅಲ್ಲಿ ಪೆಟ್ರೋಲ್ ಹಾಕ್ಸಿ ನಮ್ಮದೊಬ್ಬರು ಫ್ರೆಂಡ್ ಇದ್ದಾರೆ, ಮಾಮೂಲಿ ಫ್ರೆಂಡು, ಅವ್ರ ಮನೆ ಹೋಗೋಣ. ಯಾರು ಅಂತ ಗೊತ್ತಲ್ಲ, ಮಾಮೂಲಿ ಫ್ರೆಂಡು. ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೂ ಯಾರು ಅಂತ ಕಮೆಂಟ್ ಮಾಡಿ. ಏನಪ್ಪ ಯಾರು ಕಮೆಂಟೇ ಮಾಡಲ್ಲ, ಲೈಕ್ ಮಾಡ್ತೀರಾ? ಯಾರು ಲೈಕ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗಲ್ಲ. ಇಂಪ್ರೆಷನ್ಸ್ ಚೆನ್ನಾಗಿ ಹೋಗ್ತಾ ಇದೆ, ವಾಚ್ ಅವರ್ಸ್ ಬರ್ತಾ ಇದೆ. ಹಂಪಿನಗರ ಬಸ್ ಸ್ಟ್ಯಾಂಡು, ಹಾಂ ಸೂಪರು. ಹಂಪಿ ನಗರ ಇಲ್ಲಿದೆ, ಹಂಪಿ ಅಲ್ಲಿದೆ. ಏಯ್ ಕ್ರೇಜಿ ಅಲ್ವಾ? ಹಂಪಿ ನಗರ ವಿಜಯನಗರದ ಹತ್ರ ಇದೆ, ಹಂಪಿ ವಿಜಯನಗರದಲ್ಲಿದೆ. ಅಪ್ಪ ಕ್ರೇಜಿ ಕ್ರೇಜಿ ಗುರು, ಏನು ಗುರು ಇದು ವರ್ಡ್ ಪ್ಲೇ ನಂದು ಸೂಪರು. ವಿಜಯನಗರ ನೋಡಿ ಏನು ಸಕ್ಕತ್ತಾಗಿದೆ. ಬೆಂಗಳೂರು ವಿಜಯನಗರ ಅಂದರೆ ಸ್ವರ್ಗ. ಯಾರ ವಿಜಯನಗರ ನೋಡಿಲ್ವೋ ನೋಡಿ. ವೈಟ್ ಫೀಲ್ಡು, ಕೋರಮಂಗಲ ಎಲ್ಲ ಇದ್ರ ಮುಂದೆ ಧೂಳಿನ ಸಮಾನ. ಓಕೆ, ನಾವು I mean Attiguppe. ಓ ರೇಟಣ್ಣ, ಓ ಆಟೋಣ, ಆಟೋ ಅಣ್ಣಗಳು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಓಕೆ, ಓಹೋ ಅಣ್ಣ, ಏನೆಲ್ಲ ರೆಡ್ ಅಣ್ಣಗಳೇ ಬರ್ತಾ ಇದ್ದಾರೆ. Post uncle, post office, ಪೋಸ್ಟ್ದು ಇವಾಗ ವ್ಯಾಲ್ಯೂ ಗೊತ್ತಿಲ್ಲ ಈಗಿನ ಹುಡುಗರಿಗೆ. ನಾವೆಲ್ಲ ನವೋದಲ್ಲಿದ್ದಾಗ ಪೋಸ್ಟ್ ಕಾರ್ಡಲ್ಲ ಅದು ಆರೆಂಜ್ ಕಲರ್ ಪೋಸ್ಟ್ ಬರ್ತಿತ್ತಲ್ಲ, ಅದು ಇಂಗ್ಲೆಂಡ್ ಅಂತ ಏನೋ ಅಂತಾರೆ, ಇಂಗ್ಲೆಂಡ್ರ ಏನೋ ಅಂತಿದ್ರು. ಅದ್ರಲ್ಲಿ ಬರಿತಿದ್ವಿ ಮನೆಗೆ, ಇದು ಬೇಕು ಅದು ಬೇಕು ಅಂತ. ಇವತ್ತು ಬರೆದ್ರೆ ಒಂದು 15 ಕಿಲೋಮೀಟ್ರ್ ಗಾಜನೂರಿಂದ ಶಿವಮೊಗ್ಗ, ನಾಳೆ ಹೋಗೋದು, ನಾಳೆ ಎಲ್ಲ ನಾಡಿದ್ದು ಹೋಗೋದು. ಯಾವ್ದಾದ್ರು ರಜೆ ಬಂದರೆ 3-3 ದಿನ ಆಗೋದು. ಹಂಗಿತ್ತು ಆಗಿನ ಕಾಲದಲ್ಲಿ ಪೋಸ್ಟ್ ಕಾರ್ಡ್ ಇಂಪಾರ್ಟೆನ್ಸು. ಇವಾಗೆಲ್ಲ ಪೋಸ್ಟ್ ಕಾರ್ಡ್ ಇಂಪಾರ್ಟೆನ್ಸ್ ಇಲ್ಲ. ಪೋಸ್ಟ್ ಆಫೀಸು, ಪೋಸ್ಟ್ ಮ್ಯಾನ್ಗಳು ಏನಕ್ಕೆ ಅಂದರೆ ಜಸ್ಟು ಇನ್ಶೂರೆನ್ಸು, ಬ್ಯಾಂಕು, ಆಮೇಲೆ ಇನ್ನೊಂದು ಯಾವ್ದಾದ್ರು ಮತ್ತೊಂದು ನೋಟಿಸ್ಗಳು ಕಳಿಸ್ತಾರಲ್ಲ ಮನೆಗೆ, ಆ ಪೋಸ್ಟ್ ತರ್ತಾರೆ ಅಷ್ಟೇ. ಪರ್ಸ್ನಲ್ ಪೋಸ್ಟ್ ತರೋರೆಲ್ಲ ತುಂಬ ಕಮ್ಮಿ ಇವಾಗ. ಆಮೇಲೆ ಇನ್ನೊಂದು ಏನು ಖುಷಿ ಅಂದರೆ, ನನಗೆ ನಮ್ಮ ಅಕ್ಕ ಯಾವಾಗಲೂ ಪೋಸ್ಟ್ ಮಾಡ್ತಾಳೆ ರಾಖಿ, ಅದೊಂದಕ್ಕೆ ಪೋಸ್ಟ್ ಇನ್ನೂ ಯೂಸ್ ಆಗ್ತಾಯಿದೆ. ಮತ್ತೊಂದೇನು ಅಂದರೆ ಅದಕ್ಕೆ ಕೊರಿಯರ್ ಬಂದಿದ್ದಾವೆ ಪ್ರೈವೇಟಲ್ಲಿ. ಒಳ್ಳೆಯದು, ಇಂಡಿಯನ್ ಪೋಸ್ಟ್ ಬೆಳಿಬೇಕು. ಯಾಕಂದರೆ it's one of the Asian department, one of the oldest department ಅದು. ಪೋಸ್ಟಲ್ಲು ರೈಲ್ವೆ ಇವೆಲ್ಲ one of the oldest departments. So ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ನಾವು. It's introduce ಮಾಡಿದ್ದು ಬ್ರಿಟಿಷವರು, ಬಟ್ ಅವಾಗೆಲ್ಲ ನಮಗೆ ಸಖತ್ ಹೆಲ್ಪ್ ಮಾಡಿದೆ. ಅದನ್ನ ಬೆಳೆಸ್ಕೋಬೇಕು, ಉಳಿಸ್ಕೋಬೇಕು. ಏನಾಗುತ್ತೋ ಗೊತ್ತಿಲ್ಲ. ಹಿಂಗೆ BSNLನು ಕೂಡ ನಾವು ಕೈ ಬಿಟ್ಟು ಆಲ್ರೆಡಿ ಈಗ ಕಷ್ಟದಲ್ಲಿದೆ. ಬಟ್ ಒಂದೊಂದು ಕಡೆ ಇವಾಗಲೂ ಮಲೆನಾಡಿಗೆಲ್ಲ ಹೋದರೆ BSNL SIM use ಮಾಡ್ತಾರೆ. Don't know how central government is working. ಪಾಪ ಅಲ್ಲಿನ ವರ್ಕರ್ಸ್ಗೆಲ್ಲ ಪಾಪ. ಈಗ ಆ ಥರ ಪ್ರೈವೇಟೈಸೇಷನ್ ಆದಾಗ ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ ಅನಿಸುತ್ತೆ. ಸ್ವಲ್ಪ ಎಲ್ಲ ಕಮ್ಮಿ ಆದರೆ, ಡಿಮ್ಯಾಂಡ್ ಎಲ್ಲ ಕಮ್ಮಿ ಆದರೆ ವರ್ಕ್ಲೋಡ್ ಕಮ್ಮಿ ಆಗುತ್ತೆ, ವರ್ಕರ್ಸ್ನ ತೆಗೆದೇ ತೆಗಿತಾರೆ. ಅವಾಗ ಈ ಕಾಂಟ್ರಾಕ್ಚುಯಲ್ ವರ್ಕರ್ಸು, ಟೆಂಡರ್ ಮೇಲೆ ಬಂದವರು, ಇವರೆಲ್ಲ ಹೋಗಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. So back to Chandra Layout. Chandra Layout ಗೊತ್ತಲ್ಲ, ಯಪ್ಪ ನಾನು ಓ ಅಂಕಲ್, ನಾನು ಚಂದ್ರ ಲೇಔಟ್ ಬರ್ತಾ, ಅಯ್ಯೋ ಅಣ್ಣ ಯಾಕ್ರಣ್ಣ ಹಿಂಗೆ ಮಾಡ್ತೀರಾ, ಹಿಂಸೆ ಮಾಡ್ತೀರಾ, ಬಿಡಿ ಅಣ್ಣ, ನನಗೆ ರೈಟ್ಗೆ ಹೋಗ್ತೀನಿ ನಾನು, ಪೆಟ್ರೋಲ್ ಹಾಕ್ಸ್ಕೋಬೇಕು. ಚಂದ್ರ ಲೇಔಟಲ್ಲಿ ಬರೀ ಆಸ್ಪಿರೆಂಟ್ಸ್ ಅಷ್ಟೇ, ಇಲ್ಲಿ ಬರೀ ಕನಸುಗಳ ನಾಡು ಇದು, ಕನಸುಗಳ ಗೂಡು. ಯಾರ್ಯಾರು ಚಂದ್ರ ಲೇಔಟಲ್ಲಿದ್ದೀರಾ ಅವರು ಕಮೆಂಟ್ ಮಾಡಿ, ಇಲ್ಲಿ ಲೈಕ್ ಮಾಡಿ. ನಾನು ಯಾವಾಗಲೂ ಲಾಸ್ಟ್ಗೆ ಹೋಗೋದು, ಲಾಸ್ಟಲ್ಲಿ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಈ ಅಣ್ಣನೂ ಹಾಕ್ತಾರೆ. 252 252
ಆಯಿಲ್ ಬೇಕಾ? ಆಯಿಲ್ ಇಲ್ವಾ?
ಆಯಿಲ್ ಹಾಕಿದೆ ಹೆಂಗೆ?
ಅವ್ರು ಸಪ್ರೇಟ್ ಹಾಕತ್ತಾರೆ, ಸಪ್ರೇಟ್ ಇದೆ ಹಾಕತ್ತಾರೆ.
ಫಸ್ಟ್ ಓನರಾ ಬ್ರೋ? ಫಸ್ಟ್ ಓನರಾ?
ಸೆಕೆಂಡ್.
ಹಾಂ, ಸೆಕೆಂಡ್. ನಿಮಗೆ ಕೇಳಿಸ್ತಾ? ನೋಡಿಸ್ದೆ ಹೋದ ಅಣ್ಣ. ಹೆಂಗೆ ಅವಳಿ RXದು?
Pickup craze 80s 90s ಗಾಡಿ ಗುರು. ಇಲ್ಲೊಂದಿದೆ ಎದುರುಗಡೆ, ಅವನ್ನೇನು ನೋಡ್ತೀಯ, ನನ್ನ ನೋಡ್ ಗುರು ಅಂತ ಇದೆ. ಇದು ಅದ್ರಗಿಂತ ಹಳೆ ಥರ ಇದೆ, ಅದು ಅಟ್ಲೀಸ್ಟ್ ಮೇಂಟೈನ್ ಮಾಡಿದ್ದಾನೆ. RX ಅಂದರೆ RX Guru, it's like RX ಅಂತಾರೆ ಹೆಂಗೆ ಅಂದರೆ ಹೇಳೋಕ್ಕಾಗಲ್ಲ, ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ. ಕ್ರೇಜು ಅದು, ಲೈಕ್ ಗಾಡಿ ಕ್ರೇಜ್ ಇರೋರಿಗೆ ಗೊತ್ತು ಅದ್ರ ಬೆಲೆ ಏನು ಅಂತ. ಸೂಪರ್ ಹೊಡ್ತಾ ಸೌಂಡ್ ಗೊತ್ತಲ್ಲ ಹೆಂಗೆ, ಇಡೀ ಪೆಟ್ರೋಲ್ ಬಂಕ್ ಕೇಳುತ್ತೆ ಅವ್ನು ಹೊಡೆದಿದ್ದು ಸೌಂಡ್ ಅಂತ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನನ್ನ ಫ್ರೆಂಡ್ ಮನೆಗೆ ಬಂದರೆ ಪೆಟ್ರೋಲ್ ಹಾಕ್ಸ್ಕೊಂಡು ನೋಡ್ರಿ, ನಾ ಬಂದ ತಕ್ಷಣ ಇಲ್ಲಿ ಹೊರಗೆ ಹೋಗ್ತಾ ಇದ್ದಾರೆ ಬಾಗ್ಲು ಹಾಕ್ಕೊಂಡು.
ಮೊನ್ನೆ ಒಬ್ಬ ಬಂದು ಗಲಾಟೆ ಆಯ್ತಾ?
ಹಾಂ, ಏನಂತ?
ಮೊನ್ನೆ ಗಲಾಟೆ, ಒಬ್ಬ ಬಂದಿದ್ದ, ಹ್ಯಾಂಡ್ ವಾಶ್ ಇಡ್ಬೇಕಂತೆ.
ಹಾಂ ಹಾಂ, ಎಲ್ಲಿಗೆ?
ಹ್ಯಾಂಡ್ ವಾಶ್ ಸಚಿನಂದು ಕೈ ತೊಳೆದ್ರಲ್ಲಿ ಇಷ್ಟು ವ್ಯಾಪಾರ ಆಗುತ್ತೆ, ಒಂದು ಹ್ಯಾಂಡ್ ವಾಶ್ ಇಡೋಕ್ಕಾಗಲ್ವಾ ನಿಂಗೆ ಅಂತೆ.
ಅಲ್ಲಿ ಕೈ ತೊಳೆದಿತ್ತು.
ಹಾಂ, ಆಮೇಲೆ
ಹೋಗ್ಲಿ ಸಚಿನ್, ಅಲ್ಲೇ ಸೋಪ್ ಇದಲ್ರಿ, ಅದು ಪಾತ್ರೆ ತೊಳೆ ಸೋಪು, ಹ್ಯಾಂಡ್ ವಾಶ್ ಇಡು ಅಂತೆ.
ಇಷ್ಟು ವ್ಯಾಪಾರ ಮಾಡ್ತೀಯಾ, ಹ್ಯಾಂಡ್ ವಾಶ್ ಇಡ್ಲಿಕ್ಕಾಗಲ್ವಾ?
ಎಷ್ಟು ವ್ಯಾಪಾರ ಮಾಡ್ತೀಯ, ಹ್ಯಾಂಡ್ ವಾಶ್ ಇಡೋಕ್ಕಾಗಲ್ಲ.
ಹಿಂಗೆಲ್ಲ ಆಗಿದೆ ಸಚಿನ್ ಬಾಯ್ ಹತ್ರ.
ನಾನು ಜಗಳ ಆಡ್ತಾನೆ, ನಾನು ಏನು ಜಗಳ, ಫಸ್ಟಿಗೆ ಏನೋ ಪ್ಲೇಟ್ ಏನೋ ಕ್ಲೀನ್ ಇಲ್ಲ ಮೋಸ್ಟ್ಲಿ, ಅದಕ್ಕೇನೋ ಜಗಳ ಆಗ್ತಿದೆ ಸುಮ್ಮನಿದ್ದೀನಿ ನಾನು.
ಅಲ್ಲೇ ಶಾಪ್ ಹಾಕ್ತೀನಿ ಅವನಿಗೆ ನಾನು. ಅಲ್ಲ, ಅಲ್ಲೇ ಅವನಿಗೆ ಶಾಪ್ ಹಾಕ್ತೀನಿ ಜಗಳ ಆಡೋನಿಗೆ.
ಮೋಸ್ಟ್ಲಿ ಪ್ಲೇಟ್ ಕ್ಲೀನಾಗಿ ತೊಳಿಲಿಲ್ಲ ಅಂತ.
ಸಚಿನ್ ಬಾಯ್ ಈ ಲಾಗ್ ನೋಡ್ತಾ ಇದ್ರೆ ಎದುರು ಬಿಡ್ರಿ, ನಾವು 3 ಜನ ಬರ್ತೀವಿ ನಿಮಗೆ.
ಹ್ಞೂ, ನಂಗೆ ಮೊಸರು ಹಾಕಿದ್ರೆ ಆಯ್ತು.
ನೀವು ಮೊಸರು ಹಾಕ್ರಿ ಸಾಕು, ಮೊಸರು ಅನ್ನ ಬೇಳೆ ಹಾಕ್ರಿ ಸಾಕು. ಹ್ಯಾಂಡ್ ವಾಶ್ ಎಲ್ಲ ನಾವು ಮನೆಯಿಂದ ತರ್ತೀವಿ, ನಮ್ಮ ಹತ್ರ ಡಿಕ್ಕಿಲ್ ಜಾಗ ಇದೆ, ನಾವು ತರ್ತೀವಿ.
ಅಷ್ಟೇ. ಹ್ಞೂ, ತರ್ತೀವಿ.
ನೀವು ವಿಮ್ ಬಾರ್ ಇಡ್ತೀರೋ ರಿನ್ ಬಾರ್ ಇಡ್ತೀರೋ ಇಡ್ರಿ, ನಾವು ಊಟಕ್ಕೆ ಬರ್ತೀವಿ ಕೊನೆ ತನಕ.
ಹ್ಞೂ, ಅಷ್ಟೇ.
ಏನಂತೀರ ವಯಸ್?
ಬಾಯ್ಸ್. ಎಸ್.
ಅಲ್ಲಿ ಇನ್ನೊಬ್ಬ ನವೀನ ಅಂತಿದ್ದಾರೆ, ಅವನಿಗೆ ಊಟ ಕೊಡ್ಬಿಡಿ. ಸೊ ಗ್ಯಾಸ್, ನಮ್ಮ ಫ್ರೆಂಡ್ಸ್ನ ಮೀಟ್ ಆಗಿದ್ದಾಯಿತು ಐತಳ ನೀನ. ಸೊ ಊಟಕ್ಕೆ ಹೋದರು. ನಾನು ಬಂದಾಗ ಲೈಕ್ ಚಾರ್ಜ್ ಇರಲಿಲ್ಲ. ಸೊ ಚಾರ್ಜ್ ಹಾಕ್ಕೊಂಡು ಆಮೇಲೆ ಅವ್ರು ಊಟಕ್ಕೆ ಹೋಗೋ ಟೈಮಲ್ಲಿ ಲಾಗ್ ಮಾಡಿ ಸುಮ್ಮನೆ ತಮಾಷೆಗೆ. ಇನ್ನೊಂದು ಏನು ಅಂದರೆ, ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಅಂದರೆ, ಇಲ್ಲಿ ಸಚಿನ್ ಅಂತ ಇದ್ದಾರೆ, ಅವ್ರದ್ದು ಮೆಸ್ ಇದೆ. 50-60 ರೂಪಾಯಿಗೆ ಸೂಪರಾಗಿ ಊಟ ಕೊಡ್ತಾರೆ. 60 ರೂಪಾಯಿಗೆ ಚಿಂದಿ ಊಟ, ನಾರ್ತ್ ಕರ್ನಾಟಕ ಊಟ ಸೂಪರಾಗಿರುತ್ತೆ. 2 ಚಪಾತಿ, ಅನ್ಲಿಮಿಟೆಡ್ ಅನ್ನ ಎಲ್ಲ ಕೊಡ್ತಾರೆ. ಅವನು ಯಾರೋ ಬಂದ್ಬಿಟ್ಟು ಅಲ್ಲಿ 1.5 kg, ಅವನು ಯಾರೋ ಬಂದ್ಬಿಟ್ಟಲ್ಲಿ ನೀವು ಹ್ಯಾಂಡ್ ವಾಶ್ ಇಟ್ಟಿಲ್ಲ ಹಂಗೆ ಹಿಂಗೆ. ಅಲ್ಲಿ ಆ್ಯಕ್ಚುಲಿ ಸೋಪ್ ಇಡ್ತಾರೆ ಒಂದು. ಬಟ್ ಇನ್ನೊಂದೇನು ಅಂದರೆ, ಲೈಕ್ ಅವ್ನು ಹೇಳಿದ್ದು ತಪ್ಪು ಅಂತ ಅಲ್ಲ, ಅವ್ನು ಹೇಳಿದ್ದು ಸರಿ ಇರುತ್ತೆ. ಬಟ್ ನೀವು ಯಾರಿಗೆ ಪ್ರೀಚ್ ಮಾಡಬೇಕೋ ಅವ್ರಿಗೆ ಪ್ರೀಚ್ ಮಾಡಬೇಕು, ಓಕೆನಾ? ಅಂಕಲ್ ನನ್ನ ಜೊತೆ ಆಟ ಯಾರಿಗೆ ಪ್ರೀಚ್ ಮಾಡಬೇಕು ಅವ್ರಿಗಷ್ಟೇ ಪ್ರೀಚ್ ಮಾಡ್ಬೇಕು. ನೀವು ಸುಮ್ಮನೆ ಹೋಗಿ, ಅವ್ನು ಮೊದಲೇ ಅವ್ರು ಆ್ಯಕ್ಚುಲಿ ಸೈಲೆಂಟು ಮೆಸ್ಸು ಅವನು ಸಚಿನ್ ಅಂತ, ಆ್ಯಕ್ಚುಲಿ ಅವ್ರಿಗೆ ಪ್ರೀಚ್ ಮಾಡಿರಲ್ಲ ನೀವು ಹೋಗಿ ಹೋಗಿ. ಅದಕ್ಕೆ ಅದೇ ಹೇಳೋನಿದ್ದೆ ನಾನು, ಅದನ್ನೇ ಹೇಳಿದ್ದು ನಾನು ಅವ್ರಿಗೆ. ಸಚಿನ್ ಬಾಯಿ ನೀವೇನೇ ಅವ್ರೇನು ನಮ್ಮ ವ್ಲಾಗ್ ನೋಡ್ತಾರಲ್ಲ ಗೊತ್ತಿಲ್ಲ, ಬಟ್ ಹೇಳಿದ್ದು ಮೆಲ್ಲಕ್ಕೆ ಸಾಫ್ಟ್ ಇರೋರು ಸಿಗ್ತಾರೆ, ಸ್ಮೂತ್ ಇರೋರು ಸಿಗ್ತಾರೆ, ಇನ್ನೋಸೆಂಟ್ ಸಿಗ್ತಾರೆ ಅಂತ ಪ್ರೀಚ್ ಮಾಡೋಕೆ ಹೋಗ್ಬಾರ್ದು. ಈ ಹುಡುಗರು ಹಂಗೆ ಒಬ್ಬೊಬ್ರು, ಅವನೇನು ಬಿಲ್ಡಪ್ ತೊಗೊಳಕ್ಕೆ ಹೋಗಿದ್ನೋ ಏನೋ ಗೊತ್ತಿಲ್ಲ, ಅವ್ನು ಹೇಳಿದ್ದು ಒಳ್ಳೇದೇ ಇರ್ಬೋದು, ಬಟ್ ಸೈಲೆಂಟಾಗಿ ಹೇಳಬೇಕು. ಫುಲ್ ಜಗಳ ಮಾಡೋ ಥರ ಮಾಡಿದ್ನಂತೆ.
ನಿಮಗೆ ಆದರೆ ಯಾರು ಜಗಳ ಮಾಡೋರ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿ ಜಗಳ ಮಾಡಿರಿ, ಸೈಲೆಂಟ್ ಇರೋರ ಹತ್ರ ಅಲ್ಲ. ನಾನು ಅದನ್ನೇ ಹೇಳೋದು ಬೆಂಗಳೂರಲ್ಲಿ ಎಲ್ಲರಿಗೂ. ನೋಡ್ತಾರೆ ಸೈಲೆಂಟ್ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಹೆಗ್ರಾಡೋಕೆ ಸ್ಟಾರ್ಟ್ ಮಾಡೋದು. ಅದೇ ಅವಾಜ್ ಹಾಕೋರ ಹತ್ರ ಅವಾಜ್ ಹಾಕಿ ಆಗಲ್ಲ ಹಂಗೆ. ನಮ್ಮ ಜನನೇ ಹಂಗೆ, ಸೈಲೆಂಟ್ ಇದ್ದಾನೆ ಅಂದರೆ ಫುಲ್ಲು ಇಂಟ್ರೋವರ್ಟ್ ಥರ ಇದ್ದಾನೆ ಅಂದರೆ ಫುಲ್ ಜೋರು ಜೋರಾಗಿ ಮಾತಾಡೋದು. ಅದೇ ಕರೆಕ್ಟಾಗಿ ಮಾತಾಡೋರು ಸಿಕ್ಕರೆ ಅಮ್ಮಿಕ್ಕೊಂಡಿರ್ತಾರೆ, ಅಮ್ಮಿಕ್ಕೊಂಡು ಏನೂ ರೆಸ್ಪಾನ್ಸ್ ಕೊಡಲ್ಲ. ಅವ್ನು ಪಾಪ ಸಚಿನ್ ಬಾಯಿ ಅವಾಜ್ ಹಾಕ್ತಿದ್ನಂತೆ. ಎಲ್ಲಿದೆ ಮೆಸ್ಸು ಅಂತ ತೋರಿಸ್ತೀನಿ ರೀ. ಇಲ್ಲೇ ನಮ್ಮ ವಿಜಯನಗರ ಹಂಪಿನಗರ ಕೆಳಗಡೆ RCC ಇದೆ, ರಶ್ ನಿಂತೈತೆ. ನಮ್ಮ ಹುಡುಗರು ಎಲ್ಲ ಈಗ ಇಲ್ಲೇ ಊಟಕ್ಕೆ ಬಂದಿದ್ದು, ಇಲ್ಲೆಲ್ಲ ಊಟಕ್ಕೆ ಬಂದಿದ್ದಾರೆ, ಅಲ್ಲಿರ್ತಾರೆ, ಅಲ್ಲಿ ನಿಂತ್ಯಾರ ನೋಡ್ರಿ, ಅಲ್ಲಿ ಕಾಣಿಸ್ತಾರಲ್ಲ ಗೊತ್ತಿಲ್ಲ. ಇಲ್ಲಿ ಊಟಕ್ಕೆ ಬರೋದೆಲ್ಲ ಇಲ್ಲಿ ಬಂದು ಅವಾಜ್ ಹಾಕಿದ್ನಂತ ಅವ್ನು ಯಾರೋ. ಇಲ್ಲೇ ಇಲ್ಲಿ ಯಾರ್ಯಾರು ಊಟ ಮಾಡಿದ್ದೀರಾ, ಯಾರ್ಯಾರು ಊಟ ಮಾಡಿ ನೆನಪಿದೆಯೋ ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಗುರು ನಾನು ಇಲ್ಲಿ ಊಟ ಮಾಡಿದ್ದೀನಿ ಅಂತ. ಇದೇ ಸಚಿನ್ ಬಾಯ್ ಊಟದ್ದು, ಓಕೆನಾ? ನಾವೀಗ ರೂಮಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಫ್ರೆಂಡ್ನ ಮಾತಾಡ್ಸ್ಕೊಂಡು ರೂಮಿಗೆ. ಇವಾಗ ಈ ಲಾಗ್ನ ಎಡಿಟ್ ಮಾಡಿ ಇವತ್ತಿನ ಇವತ್ತೇ ಹಾಕಬೇಕು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ಹಾಕ್ತಾಯಿದ್ದೀನಿ. ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೆಳಗಡೆ ಮೆನ್ಷನ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಲೈಕ್ ಮಾಡಿ, ಹೋಗಿ ಅಲ್ಲೂ ಫಾಲೋ ಮಾಡಿ. ಸೊ ಇನ್ನು 100 ವೀಡಿಯೋ ಆಗಿದೆ. ಇವತ್ತು ಮೋಟೋಲಾಗ್ ಮಾಡಿದ್ದೀನಿ. ನೆಕ್ಸ್ಟಿಂದ ಈಗ ಊರಿಗೆ ಬೇರೆ ಹೋಗೋದಿದೆ. ನೆಕ್ಸ್ಟಿಂದ ಹೆಂಗೆ ಅಂದರೆ I will be like visiting places, ಒಂದು ಯಾರೂ ಗೊತ್ತಿಲ್ಲದಿರೋ ಆಫ್ ಬೀಟ್ ಪ್ಲೇಸಸ್ನ ತೋರಿಸಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಆಸೆ ಇದೆ ನನಗೆ. ಬಟ್ I don't know, ನನ್ನ ಹತ್ರ ಎಲ್ಲ ಔಟ್ಡೇಟೆಡ್ ಇರೋದು, ಲ್ಯಾಪ್ ಔಟ್ಡೇಟೆಡ್, ಮೊಬೈಲ್ ಔಟ್ಡೇಟೆಡ್. ನನ್ನ ಮೊಬೈಲಲ್ಲಿ 4K 3K video ಅಲ್ಲ, 4K 5.3K videos play ಆಗಲ್ಲ, ಲ್ಯಾಪಲ್ಲಿ ಕರೆಕ್ಟಾಗಿ ಎಡಿಟ್ ಮಾಡೋಕ್ಕಾಗಲ್ಲ, ಕ್ಲಿಪ್ ಚಾಂಪಲ್ಲಿ ಎಡಿಟ್ ಮಾಡ್ತಾ ಇರೋದು ನಾನು. ಪ್ರೀಮಿಯರ್ ಪ್ರೋ ಏನಾದ್ರು ಸಿಕ್ಬಿಟ್ರೆ ನನಗೆ ಯಾವ್ದಾರು ಒಳ್ಳೆ ಲ್ಯಾಪ್ ಸಿಕ್ಬಿಟ್ಟು ಏನೋ ಗೊತ್ತಾ. ಮತ್ತು ಇನ್ನೊಂದೇನಾದ್ರು ಶೆಟ್ಟಿ ಹೇಳ್ತಾನೆ ಇರೋದ್ರಲ್ಲೇ ಮಾಡಬೇಕು ಅಂತ. ನಾನು ಒಂದಿನ ಹೇಳಿದ್ದೆ ಎಲ್ಲ ಇದ್ಬಿಟ್ಟು ಬರ್ತಾರೆ ಅಂತ. ಸೂಪರ್ ಗುರು ನೀನು, ಎಲ್ಲ ಇದ್ಬಿಟ್ಟು ಬರ್ತಾರೆ ಏರಿಯಾ. ಸೊ ಏನೋ ಒಂದು ಇರೋದ್ರಲ್ಲಿ ಮಾಡಬೇಕು ಅಂತ ಶೆಟ್ಟಿ ಹೇಳ್ತಾ ಇರ್ತಾನೆ. ನಾನು ಅದನ್ನೇ ಫಸ್ಟ್ ದಿನನೇ ಹೇಳಿದ್ದೆ, ಎಲ್ಲ ಇದ್ಬಿಟ್ಟು ಬಂದು ಅದು ಇದು ಅದು ಇದು ಅಂತಾರೆ. ಇನ್ಸ್ಟಾ 360 ಇರುತ್ತೆ, ಗೋಪುರ ಇರುತ್ತೆ. ನಾನು ಅವ್ರ ಹತ್ರ ಎಲ್ಲ ಇಸ್ಕೊಂಡು ಅದು ಇದು ಮಾಡಿಕೊಂಡು ಮಾಡ್ತಾಯಿದ್ದೀನಿ. I don't know, hard work pays off ಅಂತೆ, ಒಂದಿನ ಪೇ ಆಗುತ್ತೆ, ನೋಡೋಣ ಯಾವತ್ತು ಅಂತ. I will be waiting. ಮನೆಗೆ ಬಂದ್ವಿ, ಊಟ ಟೈಮು, ಒಂದು ಒಳ್ಳೆ ಊಟ ಮಾಡೋಣ. ನಮ್ಮ ಪುನಿ ಸಾರು ಮಾಡಿಟ್ಟೋಗಿರ್ತಾನೆ. ಸದ್ಯಕ್ಕೆ ಅಷ್ಟೇ. ಲಾಗಿಂಗ್ ಆಫ್, ರೂಮ್ಗೆ ಹೋಗಿ will give outro for the video.
So back to room. So ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. 100 ವೀಡಿಯೋ ನೋಡಿ, ನೋಡಿಲ್ಲ ಅಂದರೆ ಟೆಂಪಲ್ಸ್ದು 3 temples in a day. And ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 3 ಫ್ಲೋರ್ ಹತ್ತು ಬಂದು ಉಸಿರಾಡೋಕ್ಕಾಗ್ತಾಯಿಲ್ಲ. Thank you, good day.